ಕಲ್ಬುರ್ಗಿ ನಗರದಲ್ಲಿ ಆಗಸ್ಟ್ ಮೂವತ್ತು, ಮೂವತ್ತೊಂದು ಮತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ದಿನಗಳ ಕಾಲ ಭಾರತ ಕಮ್ಯುನಿಸ್ಟ್ ಪಕ್ಷದ ಇಪ್ಪತ್ತೈದನೇ ರಾಜ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆಯಿತು. ಮೊದಲ ದಿನ ನಡೆದ ಮೆರವಣಿಗೆ ಮತ್ತು ಬಹಿರಂಗ ಸಭೆಯಲ್ಲಿ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿಗಳಾದ ಅಮರ್ಜಿತ್ ಕೌರ್ ಮತ್ತು ಅಜೀಜ್ ಪಾಷಾ ಹಾಗೂ ನಾಡಿನ ಖ್ಯಾತನಾಮರಾದ ಹಾಗೂ ಸಮ್ಮೇಳನ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ರಂಜಾನ್ ದರ್ಗಾ ಹಾಗೂ ಮುಂತಾದ ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿಕೊಟ್ಟರು ಎಂದು ಸಿಪಿಐ ರಾಜ್ಯ ಕಾರ್ಯದರ್ಶಿ ಸಾತಿ ಸುಂದರೇಶ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಸ್ನೇಹಿತರೆ, ಈ ಒಂದು ಇಪ್ಪತ್ತೈದನೇ ರಾಜ್ಯ ಸಮ್ಮೇಳನವು ಕರ್ನಾಟಕ ರಾಜ್ಯದ ಆರ್ಥಿಕ ಸ್ಥಿತಿಗತಿಗಳು, ಸಾಮಾಜಿಕ ಸ್ಥಿತಿಗತಿಗಳು ಮತ್ತು ರಾಜಕೀಯ ಸ್ಥಿತಿಗತಿಗಳನ್ನು ಎರಡು ಡಾಕ್ಯುಮೆಂಟನ್ನು ಪ್ರೆಸೆಂಟ್ ಮಾಡಿ ರಾಜ್ಯದಿಂದ ಬಂದಿರತಕ್ಕಂಥ ನೂರೈವತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳು ಎರಡು ದಿನಗಳ ಕಾಲ ಗಂಭೀರವಾಗಿ ಚರ್ಚೆ ಮಾಡಿ ಒಟ್ಟಾರೆ ಮುಂದಿನ ಮೂರು ವರ್ಷಗಳ ಅವಧಿಗೆ ಎಂತಹ ಹೋರಾಟಗಳನ್ನು ಕಟ್ಟಬೇಕು ಕರ್ನಾಟಕ ರಾಜ್ಯದಲ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಚರ್ಚೆ ಮಾಡಿ ಹಲವು ನಿರ್ಣಯಗಳನ್ನು ಕೈಗೊಂಡಿದ್ದೇವೆ. ಹಾಗೆಯೇ ಹಿಂದೆ ಹಾಸನದಲ್ಲಿ ಒಂದು ಸಮ್ಮೇಳನ ನಡೀತು. ಆ ಹಾಸನ ಸಮ್ಮೇಳನದಿಂದ ಗುಲ್ಬರ್ಗಾ ಸಮ್ಮೇಳನದವರೆಗಿನ ರಾಜಕೀಯ ಬೆಳವಣಿಗೆಗಳನ್ನು ವಿಶ್ಲೇಷಣೆ ಮಾಡಿ ಅದು ಎಲ್ಲಿ ತಪ್ಪಿದೆ, ರಾಜಕೀಯ ನೀತಿಗಳಲ್ಲಿ ಏನು ಲೋಪ ಆಗಿದೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಮತ್ತು ಸಂಘಟನಾತ್ಮಕವಾಗಿ ನಮ್ಮ ಪಕ್ಷವನ್ನು ಗಟ್ಟಿ ಮಾಡಲಿಕ್ಕೆ ಬೇಕಾದಂಥ ಹಲವಾರು ಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತು, ಇದು ವಿಶೇಷವಾಗಿ ನಾವು ಇಲ್ಲಿ ರಿಟರ್ನ್ ಆಗಿ ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಬಹಳ ಪ್ರಮುಖವಾಗಿ ಚರ್ಚೆಯಾದಂಥ ವಿಷಯ ಏನು ಅಂದರೆ ಕರ್ನಾಟಕದ ಆರ್ಥಿಕ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡಿದ್ವಿ. ಅಲ್ಲಿ ನಮಗೆ ಕಂಡುಬಂದ ಅಂಶ ಏನು ಅಂದರೆ, ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ತಲಾದಾಯವನ್ನು ವಿಶ್ಲೇಷಣೆ ಮಾಡ್ತಾ ಬಂದರೆ, ಒಂದು ಗುಲ್ಬರ್ಗದಲ್ಲಿರ್ತಕ್ಕಂಥ ಜನರ ತಲಾದಾಯ ಅಲ್ಲಿ ಏಳು ಲಕ್ಷಕ್ಕೂ ಹೆಚ್ಚಾಗ್ತದೆ. ಸಾರಿ, ಬೆಂಗಳೂರಿನ ತಲಾದಾಯ ಏಳು ಲಕ್ಷಕ್ಕೂ ಹೆಚ್ಚು, ಹಾಗೆಯೇ ಗುಲ್ಬರ್ಗದ ತಲಾದಾಯ ಒಂದು ಲಕ್ಷಕ್ಕಿಂತ ಕಡಿಮೆ. ಇದರ ಮಧ್ಯೆ ಬೇರೆ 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 ಜಿಲ್ಲೆಗಳು ಬೇರೆ ಬೇರೆ ಹಂತದಲ್ಲಿದೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಐದನೇ ಸ್ಥಾನದಲ್ಲಿ, ಮೇಲ್ಗಡೆಯಿಂದ ಐದನೇ ಸ್ಥಾನದಲ್ಲಿದೆ. ಅಂದರೆ ಈ ತಲಾದಾಯದ ಪ್ರಶ್ನೆಯನ್ನು ನಾವು ಕೈಗೆತ್ತಿಕೊಂಡು ವಿಶ್ಲೇಷಣೆ ಮಾಡಿದಾಗ ಯಾವ ಜಿಲ್ಲೆಯ ತಲಾದಾಯ ಅತಿ ಕಡಿಮೆ ಇದೆಯೋ ಅಲ್ಲಿರೋ ಜನರ ಬದುಕು ಬಹಳ ಹೀನಾಯವಾಗಿದೆ, ಅತ್ಯಂತ ಬಡತನ ಅನುಭವಿಸ್ತಾ ಇದ್ದಾರೆ, ಅಲ್ಲಿ ನಿರುದ್ಯೋಗ ಇದೆ, ಕೈಗಾರಿಕೆಗಳ ಅಭಿವೃದ್ಧಿ ಇಲ್ಲ, ಕೃಷಿಗೆ ಪೂರಕವಾದಂಥ ವಾತಾವರಣ ಇಲ್ಲ, ಸೇವಾ ಕ್ಷೇತ್ರಕ್ಕೆ ವಾತಾವರಣ ಇಲ್ಲ. ಕಾರಣ ಏನು ಅಂದರೆ ರಾಜ್ಯದ ಜಿ ಡಿ ಪಿಗೆ ರಾಜ್ಯದ ಜಿ ಡಿ ಪಿಗೆ ಇವತ್ತು ಮೂರು ವಲಯಗಳಿಂದ ಬರ್ತಕ್ಕಂಥ ಆದಾಯವನ್ನು ನಾವು ಲೆಕ್ಕ ಹಾಕ್ತೀವಿ. ಬೆಂಗಳೂರಿನಲ್ಲಿ ಕೈಗಾರಿಕೆಗಳು ಪ್ರಥಮ ಸ್ಥಾನದಲ್ಲಿದೆ, ಕೃಷಿ ಕೊನೆಯ ಸ್ಥಾನದಲ್ಲಿದೆ, ಸ್ವ ಸೇವಾ ವಲಯ ಇವೆರಡಕ್ಕಿಂತ ಜಾಸ್ತಿ. ಇವತ್ತು ಬೆಂಗಳೂರಿನ ಒಟ್ಟು ಆ ಜಿ ಡಿ ಪಿಯನ್ನು ಲೆಕ್ಕ ಹಾಕಿದರೆ ಸೇವಾ ವಲಯದಿಂದ ಅರವತ್ತು ಪರ್ಸೆಂಟ್ ಜಿ ಡಿ ಪಿ ಸೇವಾ ವಲಯದಿಂದ ಬರ್ತಾ ಇದೆ. ನಿಮಗೆ ಕೃಷಿ ಇನ್ನು ಗುಲ್ಬರ್ಗಕ್ಕೆ ಹೋದರೆ ಕೃಷಿಯಲ್ಲಿ ಅತಿ ಹಿಂದೆ ಉಳಿದಿದ್ದಾರೆ, ಅದೇ ಜಾಸ್ತಿ, ಕೈಗಾರಿಕೆಗಳು ಇಲ್ಲ, ಸೇವಾ ವಲಯಕ್ಕೆ ಅವಕಾಶಗಳೇ ಇಲ್ಲ. ಈ ಒಂದು ಡಿಸ್ಪ್ಯಾರಿಟೀಸಿಂದ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಅಸಮಾನತೆ ಹೆಚ್ಚು ಹೆಚ್ಚು ಕೊಡ್ತಾ ಇದೆ. ಇದನ್ನು ಈಗಾಗಲೇ ಹಿಂದಿನ ಹಲವಾರು ವರದಿಗಳು ಕೂಡ ಅದು ನಮಗೆ ಕೊಟ್ಟಿದೆ. ನಾವು ಇಪ್ಪತ್ತೈದನೇ ರಾಜ್ಯ ಸಮ್ಮೇಳನದಲ್ಲಿ ಇದನ್ನು ವಿಶೇಷವಾಗಿ ಚರ್ಚೆ ಮಾಡಿ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳೇ ಅತ್ಯಂತ ಕೆಳಗಡೆ ಸ್ತರದಲ್ಲಿವೆ. ಆ ಭಾಗಕ್ಕೆ ಕೃಷಿ ಮತ್ತು ಕೈಗಾರಿಕೆಗಳಿಗೆ ಹೆಚ್ಚಿನ ಇದೊಂದು ಅವಕಾಶ ಕೊಡಬೇಕು. ಹೈದರಾಬಾದ್ ಕರ್ನಾಟಕ ಪ್ರದೇಶ ಆಗಿರೋದ್ರಿಂದ, ಹೈದರಾಬಾದಲ್ಲಿ ಏರ್ಪೋರ್ಟ್ ಇರೋದ್ರಿಂದ ಈ ಬೆಂಗಳೂರು ಸುತ್ತಮುತ್ತ ನಡೀತಕ್ಕಂಥ ಕೈಗಾರಿಕಾ ಅಭಿವೃದ್ಧಿಯನ್ನು ಅಲ್ಲಿಗೆ ಸ್ಥಳಾಂತರ ಮಾಡೋದ್ರ ಮುಖಾಂತರವಾಗಿ ಉದ್ಯೋಗ ಸೃಷ್ಟಿ ಮಾಡಬೇಕು, ತಲಾದಾಯ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಲವು ನಿರ್ಣಯಗಳನ್ನು ನಾವು ಕೈಗೊಂಡಿದ್ದೇವೆ.
ಎರಡು ವಿಚಾರ ಭಾಳ ಗಂಭೀರವಾಗಿ ಗುರುತು ಮಾಡಬೇಕಾಗುತ್ತೆ. ಒಂದು, ಹೆಚ್ಚು ಟೂರಿಸಂ ಇರ್ತಕ್ಕಂಥ ಪ್ಲೇಸ್ ಚಿಕ್ಕಮಗಳೂರು ಜಿಲ್ಲೆ. ಇನ್ನೊಂದು ಕಡೆ ಧಾರ್ಮಿಕ ಕ್ಷೇತ್ರಗಳಿರ್ತಕ್ಕಂಥ ಪ್ಲೇಸ್. ಯಾಕಂತಂದರೆ ಇಲ್ಲಿ ಟೂರಿಸಮು ಬೇರೆ ಬೇರೆ ರಾಜ್ಯಗಳಿಂದ ಹೆಚ್ಚೆಚ್ಚು ಜನಸಂಖ್ಯೆ ಬರ್ತಕ್ಕಂಥ ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಏನಾಗಿದೆ ಅಂತಂದರೆ, ವ್ಯವಸ್ಥಿತವಾಗಿ ಜಿಲ್ಲಾಡಳಿತ ಆಗಲಿ ಅಥವಾ ಸಂಬಂಧಪಟ್ಟ ಜಿಲ್ಲಾ ಮಂತ್ರಿ ಆಗಲಿ ಯಾವುದೇ ಟೂರಿಸಮನ್ನು ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು ಅನ್ನತಕ್ಕಂಥ ಚಿಂತನೆ ಕೂಡ ಇಲ್ಲ ಅನ್ನೋದು ಭಾಳ ಗಂಭೀರವಾಗಿ ಕಾಣುತ್ತೆ. ಹಾಗೆ ಇವತ್ತು ನಾನು ನೋಡಿರ್ಬೋದು, ಮುಳ್ಳಯ್ಯನಗಿರಿ, ಬಾಬಾಬುಡನಗಿರಿ ಹೋಗುವಂಥ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿ ಇವತ್ತು ಗಿಡನೂ ಕೂಡ ಕಡಿಯಲಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಸಾಕಷ್ಟು ಹೆಣ್ಣುಮಕ್ಕಳು ಭಾಳಷ್ಟು ಇವತ್ತು ಹೊರ ರಾಜ್ಯಗಳಿಂದ, ಹೊರ ಜಿಲ್ಲೆಗಳಿಂದ ಬರ್ತಕ್ಕಂಥದ್ದು. ಅಲ್ಲಿ ವ್ಯವಸ್ಥಿತವಾಗಿ ಒಂದು ವಾಶ್ರೂಮ್ ಕೂಡ ಎಲ್ಲೋ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಈಗ ಏನಂತಂದ್ರೆ ಚೆಕ್ ಪೋಸ್ಟ್ ಹಣ ಸಂಗ್ರಹ ಮಾಡೋದು, ಹಣ ಇವತ್ತರೆಗೂ ಏನಾಗ್ತಾ ಇದೆ, ಎಲ್ಲಿ ಅದನ್ನು ಖರ್ಚು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಕೂಡ ಇವತ್ತರೆಗೂ ಜಿಲ್ಲಾಡಳಿತ ಎಲ್ಲೂ ಕೂಡ ಅದನ್ನು ಪ್ರಸ್ತಾಪ ಮಾಡಲಿಲ್ಲ. ಹಾಗೆ ಈ ಧಾರ್ಮಿಕ ಕ್ಷೇತ್ರಗಳು ಬರ್ತಕ್ಕಂಥವ್ರು ಇವತ್ತು ರಸ್ತೆಗಳು, ಚಿಕ್ಕಮಗಳೂರು ರಸ್ತೆಗಳನ್ನ ನೋಡಿರ್ಬೋದು, ರಸ್ತೆಗಳಲ್ಲಿ ಎಲ್ಲೂ ಕೂಡ ವೆಹಿಕಲ್ ಸರಿಯಾಗಿ ಹೋಗ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದರ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಏನು ಸರ್ಕಾರಕ್ಕೂ ಇಲ್ಲ, ವಿರೋಧ ಪಕ್ಷಗಳು ಇರ್ತಕ್ಕಂಥ ಇಲ್ಲಿ ನಮ್ಮ ಶಾಸಕ ವಿರೋಧ ಪಕ್ಷದ ಶಾಸಕರಿಗೂ ಯಾವ ಜವಾಬ್ದಾರಿ ಇಲ್ಲ, ಪ್ರೆಸಿಡೆಂಟ್ ಇರ್ತಕ್ಕಂಥ ಎಮ್ ಎಲ್ ಎಗೂ ಜವಾಬ್ದಾರಿ ಇಲ್ಲ. ಭಾಳ ಗಂಭೀರವಾಗಿ ಈ ಜಿಲ್ಲೆನ, ಯಾಕಂದರೆ ಟೂರಿಸಮ್ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥವ್ರು ಭಾಳ ಗಂಭೀರವಾಗಿ ಪರಿಗಣನೆಗೆ ತಗೊಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ಟೂರಿಸಮ್ನ ಹೆಚ್ಚೆಚ್ಚು ಆದ್ಯತೆ ಕೊಟ್ಟು ಬೆಳೆಸ್ತಕ್ಕಂಥ ಕೆಲಸವನ್ನು ಟೂರಿಸಂ ಇಲಾಖೆ ಮತ್ತು ಜಿಲ್ಲಾಡಳಿತ ಮಾಡಬೇಕು. ಸಂಬಂಧಪಟ್ಟ ಜಿಲ್ಲಾ ಮಂತ್ರಿ, ನಮಗೊಂದು ಅನಿಸುತ್ತೆ ಈ ಜಿಲ್ಲಾ ಮಂತ್ರಿ ಬರ್ತಾರೆ, ಇನ್ನೂ ಅವ್ರ ತೋಟ ಒಂದಿದೆ, ಬಂದು ಬರ್ತಾರೆ ಹೋಗ್ತಾ ಇದ್ರೆ ಬಿಟ್ಟರೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ವಪಕ್ಷಗಳ ಸಭೆಯನ್ನು ಕರೆದಿ ಈ ಜಿಲ್ಲೆಯಲ್ಲಿ ಏನೇನು ಮೂಲಭೂತ ಸೌಕರ್ಯಗಳು ಬೇಕಾಗುತ್ತೆ, ಏನು ಸಮಸ್ಯೆಗಳಿದೆ ಅದನ್ನು ಒಟ್ಟುಗೂಡಿ ಚರ್ಚೆ ಮಾಡಿ ಒಂದು ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸದಲ್ಲಿ ಜಿಲ್ಲಾ ಮಂತ್ರಿಗಳು ಎಲ್ಲೂ ಕೂಡ ಮಾಡ್ತಾ ಇಲ್ಲ. ಈ ಜಿಲ್ಲೆ ಐದು ಶಾಸಕರು ಕೂಡ ಎಲ್ಲೂ ಕೂಡ ಅದಕ್ಕೆ ಯೋಚನೆ ಮಾಡ್ತಾ ಇಲ್ಲ. ನಾವು ಇವತ್ತು ನಮ್ಮ ಪಕ್ಷ ಒತ್ತಾಯಕ್ಕೆ ಭಾಳ ಒತ್ತಾಯ ಮಾಡ್ತೀವಿ. ಭಾಳ ಗಂಭೀರವಾಗಿ ಜಿಲ್ಲಾ ಮಂತ್ರಿ ಸಮ್ಮುಖದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ಅಧಿಕಾರಿಗಳನ್ನ ಕೂರಿಸಿ, ಅವ್ರ ಸಮ್ಮುಖದಲ್ಲಿ ಎಲ್ಲ ಶಾಸಕರು ಕೂರಿಸಿ, ಎಲ್ಲ ಸರ್ವಪಕ್ಷಗಳ ಸಭೆ ಕರೆದು ಈ ಜಿಲ್ಲೆಯ ಸಮಸ್ಯೆಗಳು ಗುರುತು ಮಾಡಿ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತ ಭಾರತ ಕಮ್ಯುನಿಸ್ಟ್ ಪಕ್ಷ ಈಗಾಗಲೇ ಒತ್ತಾಯವನ್ನು ಮಾಡೋದ್ರ ಮುಖಾಂತರ.
ಸುದ್ದಿಗೋಷ್ಠಿಯಲ್ಲಿ ಕೆರೆಮಕ್ಕಿ ರಮೇಶ್, ಜಿಲ್ಲಾ ಕಾರ್ಯದರ್ಶಿ ರಘು, ಸೋಮೇಗೌಡ, ರಮೇಶ್ ಉಪಸ್ಥಿತರಿದ್ದರು.